Hi hello friends, Yashu krushigara ಚಾನಲನ್ನು ನೋಡುತ್ತಿರುವ ಎಲ್ಲರಿಗೂ ಧನ್ಯವಾದಗಳು. ಇವತ್ತಿನ ವಿಡಿಯೋ ಏನಂದರೆ, ಒಂದು ನಾಲ್ಕು ಟಗರು ಮತ್ತು ಮೇಕೆ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ತಿಳಿಸುತ್ತಿದ್ದೇನೆ. ನೋಡಿ ಫ್ರೆಂಡ್ಸ್, ನೀವು ನೋಡ್ತಾ ಇರ್ಬೋದು ಯಾವ ರೀತಿ ಟಗರು ಅವೆ, ಯಾವ ರೀತಿ ಬಂದೈತೆ. ಮತ್ತು ಆ ಕಡೆ ಎರಡು ನಾಟಿ ಟಗರು, ಇವೆರಡು ಬೇರೆ ತಳಿ ಅಂತಲೇ ಹೇಳ್ಬೋದು. ನೋಡಿ ಯಾವ ರೀತಿ ಇವೆರಡು ತಳಿ ಬಂದೈತೆ ಅಂತ ನೋಡ್ತಾ ಇರ್ಬೋದು ನೀವು. ಯಾವ ರೀತಿ ಲಾಟಾಗಿ ಐಟ್ ಮರಿ ಎಷ್ಟು ಲಾಂಗಾಗಿ ಬಂದೈತೆ ಅಂತ ನೀವು ನೋಡ್ತಾ ಇರ್ಬೋದು. ನೋಡಿ ಫ್ರೆಂಡ್ಸ್, ಯಾವ ರೀತಿ ಇಲ್ಲಿ ಮೇಕೆ ಐತೆ ಅಂತ ನೀವು ನೋಡ್ತಾ ಇರ್ಬೋದು. ನೋಡಿ ಇಲ್ಲೊಂದು ಆಡು ಮತ್ತು ಎರಡು ವಾತ, ಒಂದು ವಾತ್ ಮರಿ, ಒಂದು ಹೆಣ್ಣು ಮರಿನೂ, ಅದು ವೈಟು ಹೆಣ್ಣು ಮರಿ. ನೋಡಿ ಅಲ್ಲಿ ಆ ಅದೇ ಆ ಆಡೆ ಈ ಎರಡು ವಾತನೂ ಹಾಕಿರೋದು ನೋಡ್ತಾ ಇರ್ಬೋದು. ಆ ಬ್ಯಾಚ್ ಹೆಂಗೈತೆ ಮತ್ತು ಈ ತಿರ್ಗಾ ಮರಿ ಬ್ಯಾಚ್ ಯಾವ ರೀತಿ ಬಂದೈತೆ ಅಂತ. ಈ ರೀತಿ ನೀವು ಮೇಕೆ ಆಡು ಮರಿ ಸಾಕೊಂಡ್ರೆ ಒಳ್ಳೆ ಲಾಭ ಗಳಿಸ್ಬೋದು ಅಂತ ಹೇಳ್ಬೋದು. ಮತ್ತು ಈ ರೀತಿ ಬ್ಯಾಚ್ ಬ್ಯಾಚ್ ಮರಿ ಹಾಕ್ತಾಯಿದ್ರೆ ನಮಗೆ ಎಷ್ಟು ಅನುಕೂಲ ಅಂದರೆ, ಖರ್ಚಿಲ್ಲದೆ ಸ್ವಲ್ಪ ತಿಂಡಿ ಅದು ಇದು ಅಂತ ಹೋಗುತ್ತೆ. ಆಮೇಲೆ ನಾವು ಬ್ಯಾಚ್ ಬ್ಯಾಚು ಮರಿ ತಂದು ಸಾಕ್ತೀವಿ ಅಂದರೆ ಅಲ್ಲೇ ಅರ್ಧದ ಅಮೌಂಟ್ ಕೊಟ್ಟಿರ್ತೀವಿ, ಮತ್ತು ತಿಂಡಿಗೆ ಅರ್ಧ ಹೋಗುತ್ತೆ, ಸ್ವಲ್ಪ ಉಳಿತೆ. ಈ ರೀತಿ ಮರಿ ಮಾಡಿ ಸಾಕಿದ್ರೆ ಇನ್ನೂ ಹೆಚ್ಚಿನ ಅಮೌಂಟು ನಾವು ಉಳಿಸ್ಬೋದು ಅಂತ ಹೇಳ್ಬೋದು. ನೀವು ಈ ರೀತಿ ಮೇಕೆಗಳು ತಂದು ಚೆನ್ನಾಗಿ ಒಂದೆರಡು ಎರಡೆರಡು ಹಾಕೋಂಥ ಮೇಕೆಗಳ ಮರಿಗಳು ಹಾಕೋಂಥ ತಂದರೂ ಸಾಕು, ಅಮೌಂಟ್ ಆದಾಯ ಚೆನ್ನಾಗಿ ಮಾಡ್ಬೋದು ಅಂತ ಹೇಳ್ತೀನಿ. ನೀವು ನೋಡ್ತಾ ಇರ್ಬೋದು ಯಾವ ರೀತಿ ಬಂದೈತೆ. ಈ ಥರ ಮರಿ ಚೆನ್ನಾಗಿ ಬರೋಂಥ ಮೇಕೆ ತಂದು ಸಾಕಿ ಅಂತ ಹೇಳ್ತೀನಿ. ನೋಡಿ ಯಾವ ರೀತಿ ಬಂದೈತೆ ನೋಡಿ, ಮರಿಗಳು ಎಷ್ಟು ಚೆನ್ನಾಗೈತೆ ಅಂತ ನೀವು ನೋಡ್ತಾ ಇರ್ಬೋದು. ಬನ್ನಿ ಫ್ರೆಂಡ್, ಟಗರು ಬಗ್ಗೆ ಒಂದಷ್ಟು ಮಾತಾಡೋಣ. ನೋಡಿ ಟಗರುಗಳು ಯಾವ ರೀತಿ ಇದು ಮಾಡ್ತಾರೆ. ಇವರು ಮಾಮೂಲಿ ಜೋಳ ಮತ್ತು ಜೋಳ ಕಡ್ಡಿ ತುಂಬ ಮಡ್ಗವ್ರೆ, ನೀವು ನೋಡ್ತಾ ಇರ್ಬೋದು ಕೈಗಳಿಗೆ. ಈ ರೀತಿ ನೋಡಿ ಅಲ್ಲೇ ಟಗರು ಎರಡು ನಾಟಿ ಟಗರು ಯಾವ ರೀತಿ ಅಲ್ಲೇ ಮೀನು ಮನಿಕೊಂಡವೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ.